ನಿಮ್ಮೊಳಗೆ ಅಮೃತವಿದೆ, ಅದು ನಿಮಗೆ ತಿಳಿದಿಲ್ಲ. ನಾಮಜಪ ಮತ್ತು ಧ್ಯಾನದಿಂದ ಅನೇಕ ಮುದ್ರೆಗಳು ತಾನೇ ತಾನಾಗಿ ನಡೆಯುತ್ತವೆ. ಅತ್ಯಂತ ಕ್ಲಿಷ್ಟಕರವಾದ ಮುದ್ರೆ ಖೇಚರಿ ಮುದ್ರೆಯು ತಾನೇ ತಾನಾಗಿ ನಡೆಯುವುದು ಸಿದ್ಧಯೋಗದ ವಿಶೇಷವಾಗಿದೆ. ಧ್ಯಾನದಲ್ಲಿ ಕುಂಡಲಿನಿ ಶಕ್ತಿಯು ಜಾಗೃತವಾಗಿ ಈ ಮುದ್ರೆಯನ್ನು ತಾನೇ ತಾನಾಗಿ ಮಾಡಿಸುತ್ತದೆ. ನಾಲಿಗೆಯು ತಾನೇ ತಾನಾಗಿ ಮೇಲಕ್ಕೆ ಮಡಚಿ ತಾಲವ್ಯದ ಹಿಂದಿನ ಅಂತಿಮ ಬಿಂದುವನ್ನು ಮುಟ್ಟುತ್ತದೆ. ಆಗ ಸಹಸ್ರಾರದಿಂದ ಒಂದು ರಸವು ಜಿನುಗುತ್ತದೆ. ಇದಕ್ಕೆ ನಮ್ಮ ಋಷಿಮುನಿಗಳು ಅಮೃತವೆಂದು ಕರೆದಿದ್ದಾರೆ. ಈ ಅಮೃತದ ಸ್ವಾದ ಹೊರಗಡೆ ನಿಮಗೆ ಯಾವ ವಸ್ತುವಿನಿಂದಲೂ ಸಿಗುವುದಿಲ್ಲ. ಇದರ ಸ್ವಾದ ಹೇಗಿದೆ ಎಂದರೆ ಅದನ್ನು ವರ್ಣಿಸಲು ನಿಮಗೆ ಅಸಾಧ್ಯವಾಗಿರುತ್ತದೆ. ಇದರಿಂದ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಇದು ಸಿದ್ಧಯೋಗದಿಂದ ಸಾಧ್ಯವಾಗಿದೆ. ಸಿದ್ಧಯೋಗವು ಉಚಿತವಾಗಿದ್ದು ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ಧ್ಯಾನ ಮತ್ತು ಜಪ ಮಾಡಬಹುದಾಗಿದೆ.